ಮರೆವಾಡದಲ್ಲಿ ಮತದಾರರ ಜಾಗೃತಿ ಜಾಥಾ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. dharwad ತಾಲೂಕಿನ marewaad ಗ್ರಾಮದಲ್ಲಿ ಜಿಲ್ಲಾಡಳಿತ ಮತ್ತು ಸ್ವೀಪ್ ಸಮಿತಿ, ಅಂಜುಮನ್ ಮಹಾವಿದ್ಯಾಲಯ, ಚುನಾವಣಾ ಸಾಕ್ಷರತಾ ಕ್ಲಬ್ ಮತ್ತು nss ಘಟಕವು ಆಯೋಜಿಸಿದ್ದ ಮರೆವಾಡದಲ್ಲಿ ಮತದಾರರ ಜಾಗೃತಿ ಜಾಥಾವು ವಿವಿಧ ಓಣಿಗಳಲ್ಲಿ ಸಂಚರಿಸಿ ಯುವ ಮತದಾರರನ್ನ ಸೆಳೆಯಲು ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು ಎಂದು ಜಿಲ್ಲಾ ಪಂಚಾಯತ್ ಯೋಜನಾ ಅಧಿಕಾರಿ Rekha dollina ರವರು ನಮ್ಮ ಸುದ್ದಿಗಾರರಿಗೆ ತಿಳಿಸಿದರು. ನಮ್ಮ ದೇಶ ಬಲಿಷ್ಠ ಭಾರತ ನಿರ್ಮಾಣ ಮಾಡಲು ತಪ್ಪದೆ ಮತದಾನ ಮಾಡಿ, ದೇಶದ ಭವಿಷ್ಯ ನಿರ್ಮಾಣಕ್ಕಾಗಿ ಕಡ್ಡಾಯವಾಗಿ ಮತದಾನ ಮಾಡಿ ಎಂದು ಅಂಜುಮನ್ ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ NM makandar ಅವರು ಹೇಳಿದರು. ನಮ್ಮ ಮತ ನಮ್ಮ ಹಕ್ಕು ಎಂಬ ಘೋಷವಾಕ್ಯಗಳೊಂದಿಗೆ ವಿದ್ಯಾರ್ಥಿಗಳು ಭಾಗವಹಿಸಿದ್ರು ಎಂದು MB dalapati ರವರು ಹೇಳಿದರು. marewaad ಗ್ರಾಮದ ಲಕ್ಷ್ಮೀದೇವಿ ಮಹಿಳಾ ಡೊಳ್ಳಿನ ಸಂಘ ಮತ್ತು ಪಾಂಡುರಂಗ karadi majal ರೈತರ ಎತ್ತು ಚಕಡಿಗಳು ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಜನರಲ್ಲಿ ಮತದಾನ ಜಾಗೃತಿ ಮೂಡಿಸಿದರು ಎಂದು ನೋಡಲ್ ಅಧಿಕಾರಿ ನಾಗರಾಜ್ ಕುದ್ಕನ್ನವರ್ ಅವರು ತಿಳಿಸಿದರು. ಅಂಜುಮನ್ ಕಾಲೇಜಿನ ಉಪನ್ಯಾಸಕರು ಸೇರಿದಂತೆ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆ ನೀಲವ್ವ ವಗ್ಗರ್, ಸಹಕಾರಿ ಸಂಘದ ಅಧ್ಯಕ್ಷ Shivanand Betageri, doctor FH Nadaf, Basavaraj Kundgol, PDO MK Koyappanavar, Sunita Hadapad, Umesh Hulmani, AR Kempur, ಗ್ರಾಮದ ಹಿರಿಯರು ಹಾಗೂ ಯುವಕರು ಈ ಜಾಥಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ನಿಮ್ಮ ಮತವನ್ನು ಚಲಾಯಿಸಿ. ಬನ್ನಿ, ತಪ್ಪದೆ ಓಟು ಮಾಡಿ. ಅಜ್ಜರ ಬನ್ನಿ, ಅಜ್ಜರ ಬನ್ನಿ, ಅಜ್ಜರ ಬನ್ನಿರಿ ಬನ್ನಿರಿ ಮತದಾನ ಮಾಡೋಣ. ಬನ್ನಿರಿ ಬನ್ನಿರಿ ಮತದಾನ ಮಾಡೋಣ. आओ वोट करें, आपका वोट बेकार न जाए.
ಪ್ರತಿ ವರ್ಷದಂತೆ ನಾವು ಈ ವರ್ಷ NSS ವಾರ್ಷಿಕ ಸ್ನೇಹ ಒಂದು ಶಿಬಿರವನ್ನು ಏರ್ಪಡಿಸಿದ್ದು. ಒಂದು ಸಂಸ್ಥೆಯ ಸಾಮಾಜಿಕ ಜವಾಬ್ದಾರಿ ಒಂದು ಅಡಿಯಲ್ಲಿ ಒಂದು ಮತದಾನ ಜಾಗೃತ ಅಭಿಯಾನವನ್ನು ಈ marewaad ಗ್ರಾಮದಲ್ಲಿ ನಾವು ಹಮ್ಮಿಕೊಂಡಿದ್ದೆವು. ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ್, ಸ್ವೀಪ್ ನಮಗೆಲ್ಲ ಅದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಉದ್ದೇಶ ಅಷ್ಟ, ನಮ್ಮ ಯುವಕರು ಸ್ಟೂಡೆಂಟ್ಸ್ ಅದಾರೆ, ಅವರು ಮನೆ ಮನೆ ಮುಟ್ಟಿ ಮತದಾನದ ಮಹತ್ವ, ಪ್ರಜಾಪ್ರಭುತ್ವದ ಮಹತ್ವ ಇದು ಎಲ್ಲ ಹೇಳುದು. ಜೊತೆಯಲ್ಲಿನೇ ಒಂದು ಜಾಥಾ ಮಾಡುವ ಮೂಲಕ ನಾವು ಇದರ ಮಹತ್ವ ಮತ್ತು ಮುಂಬರುವ ಚುನಾವಣೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳಿಕ್ಕೆ ಒಂದು ಪ್ರೋತ್ಸಾಹ ಮತ್ತು ಪ್ರೇರಣೆ ಮಾಡ್ಲಿಕ್ಕೆ ಏನೋ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದು. ಇದಕ್ಕೆ ELC ಅಂತ ನಾವು ಏನಿದೆಯಲ್ಲ, ಎಲೆಕ್ಟ್ರಿಕಲ್ ಲಿಟ್ರಸಿ ಕ್ಲಬ್ ಅಂತಿದೆ, ಆ ಅಡಿಯಲ್ಲಿ ಅದಕ್ಕೆ ನಮ್ಮ ಜಿಲ್ಲಾ ಆಡಳಿತ ಸಾಕಷ್ಟು ನಮ್ಮ ಸಹಕಾರ ಕೊಟ್ಟಿದ್ದಾರೆ. ಅವರು ಮಾರ್ಗದರ್ಶನ ಪರವಾಗಿ marewaad ಗ್ರಾಮದವರು, ವಿಶೇಷವಾಗಿ marewaad ಗ್ರಾಮದವರು ಆಸಕ್ತಿ ತೋರಿಸಿದ್ದಾರೆ. ಅವರು ಬಯಸ್ತಾರೆ ಈ ಊರಿನಿಂದ, ಈ ಗ್ರಾಮದಿಂದ, ಈ ಒಂದು ಬೂತ್ನಿಂದ ಹೆಚ್ಚಿನ ಮತ ಆಗ್ಬೇಕು, ಮತದಾನ ಆಗ್ಬೇಕು ಅಂತ ದಿಶೆಯಲ್ಲಿ ಅವರು ನಮ್ಗೆ ಜೊತೆಯಲ್ಲಿ ಕೂಡಿ ಇದನ್ನ ಅಭಿಯಾನ ನಾವು ಇವತ್ತು ಇಟ್ಕೊಂಡಿದ್ದೀವಿ. ನಾ ಜಿಲ್ಲಾಡಳಿತಕ್ಕೆ ಮತ್ತು ಈ ಗ್ರಾಮ, ವಿಶೇಷವಾಗಿ marewaad ಗ್ರಾಮಕ್ಕೆ ನಾನು ಒಂದು ಮಹಾವಿದ್ಯಾಲಯ ಮುಖ್ಯಸ್ಥನಾಗಿ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಜಾಥಾದಾಗ ಸರ್, ಈಗ ಮೊದಲ ಯುವಕರು, ಯುವಕ ಮತದಾರರಿಗೆ ನಮ್ದು ಫೋಕಸ್ ಇದೆ. ಯುವಕ ಒಂದೇ ಅಂದ್ರೆ ಬೆಳಗ್ಗಿಲಿಂದ ನಮ್ಗೆ ಇಲ್ಲಿ ಒಂದು ಚಕಡಿ, ಒಂದು ಚಕಡಿ ಒಂದು 6 ಎಷ್ಟು 8 ಚಕ್ರಿ, ಅದು ಚಕಡಿ ಬಂದಿದ್ದು ಮತ್ತು ಅದು ಡೊಳ್ಳಿನ ಮತ್ತು ತಬಲಾ, ಕುಂಭ ಇವೆಲ್ಲ ಜೊತೆಯಲ್ಲಿ ಒಂದು ಅಭಿಯಾನ, ಒಂದು ಜಾಗೃತಿ ಮೂಡಿಸ್ಲಿಕ್ಕೆ ಒಂದು ಅಭಿಯಾನ ಮಾಡ್ಕೊಂಡೆ ನಾವು. ನಾನು ಡಾಕ್ಟರ್ NM makandar, Anjuma ಮಹಾವಿದ್ಯಾಲಯದ ಪ್ರಾಚಾರ್ಯರು.
ಕರ್ನಾಟಕ ವಿಶ್ವವಿದ್ಯಾಲಯ dharwad ರಾಷ್ಟ್ರೀಯ ಸೇವಾ ಯೋಜನೆ ಕೋಶ ಮತ್ತೆ ಜಿಲ್ಲಾ ಪಂಚಾಯತ್ dharwad, ತಾಲೂಕಾ ಪಂಚಾಯತ್ dharwad, ಗ್ರಾಮ ಪಂಚಾಯತಿ marewaad ಮತ್ತು dharwad ಶಹರದ ಒಂದು ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆ ಅಂಜುಮನ್ ಕಲಾ ಹಾಗೂ ವಾಣಿಜ್ಯ ವಿಜ್ಞಾನ ಮಹಾವಿದ್ಯಾಲಯ dharwad, ಈ ಎಲ್ಲ ಸಂಸ್ಥೆಗಳ ಸಹಯೋಗದಲ್ಲಿ ನಾವು 2023-24ನೇ ಸಾಲಿನ ವಾರ್ಷಿಕ ವಿಶೇಷ ಶಿಬಿರಗಳನ್ನ NSS ಕ್ಯಾಂಪನ್ನ ಈ ಒಂದು marewaad ಗ್ರಾಮದಲ್ಲಿ ಹಾಕಿದ್ದೀವಿ. ಇಂಥ ಒಂದು ಸುಸಂದರ್ಭದಲ್ಲಿ ಈ ವರ್ಷ ಏನು 2024ರಲ್ಲಿ ಮುಂದೆ ಲೋಕಸಭಾ ಚುನಾವಣೆ ನಡೀತಾ ಇದೆ, ಅದರ ಅಂಗವಾಗಿ ಹೊಸದಾಗಿ ಮತದಾರರಾಗಿ ನೋಂದಣಿ ಮಾಡಿಸ್ಕೊಳ್ತಕ್ಕಂಥ ಯುವಕರಿಗೆ ಜಾಗೃತಿ ಮೂಡಿಸ್ಲಿಕ್ಕೆ ಈ ಗ್ರಾಮದಲ್ಲಿ ನಮ್ಮ dharwad ಜಿಲ್ಲಾ ಪಂಚಾಯತಿಯ ಪ್ರಾಜೆಕ್ಟ್ ಡೈರೆಕ್ಟರ್ ಮತ್ತೆ ನಮ್ಮ ತಾಲೂಕು ಪಂಚಾಯತಿ ಇಒ ಅವರು ಮತ್ತೆ ನಮ್ಮ ಕಾಲೇಜಿನ ಪ್ರಾಂಶುಪಾಲರು ನಾವೆಲ್ಲ ಸೇರಿಕೊಂಡು ಇವತ್ತು ಚಕ್ಕಡಿ ಮೂಲಕ ಗ್ರಾಮಸ್ಥರಿಗೆ ಒಂದು ಅವೇರ್ನೆಸ್ ಜಾಥವನ್ನ, ಜಾಗೃತಿ ಜಾಥವನ್ನ ಹಮ್ಮಿಕೊಂಡಿದ್ವಿ. ಇದು ಬಹಳ ಪರಿಣಾಮವನ್ನು ಬೀರ್ತು ಹೊಸ ಯುವಕರ ಮೇಲೆ. ಯಾಕೆ ಯಾಕೆ ಅಂತ ಕೇಳ್ತಾ ಇದ್ರು ಅವರೆಲ್ಲ, ಯಾವುದಕ್ಕೋಸ್ಕರ ಅಂತ ಕೇಳ್ತಾ ಇದ್ರು. ನಮ್ಮೆಲ್ಲ ವಿದ್ಯಾರ್ಥಿಗಳು, NSS ಸ್ವಯಂ ಸೇವಕರು, ಶಾಲಾ ಮಕ್ಕಳು, ಅವರೆಲ್ಲ ಹೋಲ್ಡಿಂಗ್ಸ್ ಮೂಲಕ ನೀವು ಕಡ್ಡಾಯವಾಗಿ ಮತವನ್ನ ಚಲಾಯಿಸಬೇಕು, ಯಾರಿಗೇ ಹಾಕಿ ಮತವನ್ನ, ಆದ್ರೆ ಮತದಾನ ದಿವಸ ನೀವು ಎಲ್ಲ ಕೆಲಸವನ್ನು ಬಿಟ್ಟು ನಿಮ್ಮ ಕರ್ತವ್ಯವಾಗಿರ್ತಕ್ಕಂಥ ಮತದಾನವನ್ನು ಪವಿತ್ರವಾಗಿರ್ತಕ್ಕಂಥ ಕಾರ್ಯವನ್ನ ಕೈಗೊಳ್ಳಬೇಕು ಅಂತ ಹೇಳಿ ಜಾಗೃತಿ ಮೂಡಿಸಿದ್ವಿ. ಇದೊಂದು ಒಳ್ಳೆಯ ಸುಸಂದರ್ಭ. ಇಷ್ಟು ಒಂದು ಯುವಕರಿಗೆ ಇದೊಂದು ಜಾಗೃತಿ ಕಾರ್ಯಕ್ರಮ ಅಂತ ಹೇಳ್ಬೋದು. ಧನ್ಯವಾದಗಳು. ಡಾಕ್ಟರ್ ಮಹಾದೇವಪ್ಪ dalapati, ಕಾರ್ಯಕ್ರಮ ಸಂಯೋಜನಾಧಿಕಾರಿಗಳು, ಕರ್ನಾಟಕ ವಿಶ್ವವಿದ್ಯಾಲಯ, dharwad.
ಪ್ರತಿಯೊಂದು ಮಹಾವಿದ್ಯಾಲಯದಲ್ಲಿ ಎಲೆಕ್ಟ್ರೋ ಲಿಟ್ರಸಿ ಕ್ಲಬ್, ಚುನಾವಣಾ ಸಾಕ್ಷರತಾ ಕ್ಲಬ್ ಅಂತೇಳಿ ಮಾಡಿದ್ದಾರೆ. ಇವತ್ತಿನ ಕಾರ್ಯಕ್ರಮದ ಆ ಚುನಾವಣಾ ಸಾಕ್ಷರತಾ ಕ್ಲಬ್ ಅಡಿಯಲ್ಲಿ ಇವತ್ತು ಈ ಕಾರ್ಯಕ್ರಮ ನಡೆಯಿತು. ಇಲ್ಲಿ ಮೊದಲು ಫಸ್ಟಿಗೆ ಒಂದು ನಾವು ಹೆಣ್ಣು ಒಂದು ಡೊಳ್ಳಿನ ಮುಖಾಂತರ, ಅದು ವಿಶೇಷವಾಗಿ ಹೆಣ್ಣು ಮಕ್ಕಳು ಡೊಳ್ಳು ಬಾರಿಸ್ಯಾರ. ಅದ್ರ ಮುಂದ ಎಲೆಕ್ಟ್ರೋ ಲಿಟ್ರಸಿ ಕ್ಲಬ್ ವಿದ್ಯಾರ್ಥಿಗಳು, ಆಮೇಲೆ ಈ ಪ್ರೈಮರಿ ಸ್ಕೂಲ್ ವಿದ್ಯಾರ್ಥಿಗಳು, ಆಮೇಲೆ ಈ ಗ್ರಾಮದಲ್ಲಿದ್ದಂತ ಎಲ್ಲಾ ಮಹಿಳೆಯರು ಮತ್ತು ಯುವಕ ಸಂಘಗಳು ಕೂಡಿ ಒಂದು ಮತ್ತು ಚಕ್ಕಡಿ ಮೆರವಣಿಗೆ ಮುಖಾಂತರ ಒಂದು ಈ ಚುನಾವಣೆಯ ಮತದಾರರ ಬಗ್ಗೆ ನಾವು ಒಂದು ಜಾಗೃತಿಯನ್ನು ಮೂಡಿಸಿದ್ದೇವೆ. ಮುಖ್ಯ ಉದ್ದೇಶ ಏನಂದ್ರೆ ಪ್ರತಿಯೊಬ್ಬರು ವೋಟ್ ಹಾಕ್ಬೇಕು. ಆಮ್ಯಾಗೆ 18 ವರ್ಷ ಮೇಲ್ಪಟ್ಟವರು ಯಾರು ವೋಟ್ ಹಾಕಿ ಮಾಡ್ಕೊಂಡಿಲ್ಲ ಅವರು ಸಹ ವೋಟನ್ನ ತಮ್ದು ಇನ್ನೂ ನೋಂದಾಯಿಸಲಿಕ್ಕೆ ಟೈಮ್ ಇದೆ. ಈ ಸಲ ವಿಶೇಷವಾಗಿ 17 ವರ್ಷ ಮೇಲ್ಪಟ್ಟವರು ಸಹ ಈ ಅವಕಾಶವನ್ನ ಸರ್ಕಾರ ಕೊಟ್ಟಿದೆ. ಅದ್ರದ್ದು ನಾವು ಈ ಒಂದು ಗ್ರಾಮದಲ್ಲಿ ಅದರದ್ದು ಒಂದು ಜಾಗೃತಿಯನ್ನ ಮೂಡಿಸಿದ್ದೇವೆ. ನನ್ನ ಹೆಸರು ಡಾಕ್ಟರ್ ನಾಗರಾಜ್ ಗುದಗನವರು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447228. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು. Dharwad loan function hall.
Perfect selection for a lifetime relation. Dharwadkar Lawn Hall. Good and beautiful hall. Let's celebrate your parties and events. Dharwadkar Lawn Hall. Modern icon and luxurious venue. Wedding events, engagement ceremony, birthday parties, school and college events or other events. Enjoyable atmosphere with high-tech security, parking available. Memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact 9448359741, 9886391733.